ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಶುಕ್ರವಾರದ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನೋಡಿ, ಈ ಪಂಚ ಒಂದು ಥರದ ಎಣ್ಣೆಗಳು ಅಂದರೆ 5 ಮಿಶ್ರಣ ಎಣ್ಣೆಗಳು ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ಕೆಲವೊಬ್ಬರು ಹೇಳ್ಬೇಕು, 5 ಥರದ ಎಣ್ಣೆಗಳನ್ನು ಹಚ್ಚಬೇಕು ಗುರುಗಳೇ ಮನೆಯಲ್ಲಿ, ಹಾಗೆ ದೇವಸ್ಥಾನದಲ್ಲಿ ಕೊಡಬೇಕು ಅಂತಕ್ಕಂಥವರೆಲ್ಲ ನಿಮ್ಮ ಸ್ವಾಹ ಸ್ಟೋರಲ್ಲಿ ತಾವು ವಿಸಿಟ್ ಮಾಡಿ. ಮೆಲಗಿ ಭಜನಾ ಈ ಕ್ಲಿಪ್ಸ್ ಅಂದರೆ ಭಜನಾ ಗಂಟೆಗಳು ನೀವು ಇದನ್ನು ನೋಡ್ತೀರಲ್ವ, ಭಜನೆ ಮಾಡಬೇಕಾದ್ರೆ ಈ ಒಂದು ಚಿಕ್ಕ ಒಂದು ಇದು ಬರ್ತದೆ ಬೆಲ್ಸ್, ಅವು ಕೂಡ ನಮ್ಮ ಸ್ವಾಹಾದ ಸ್ಟೋರಲ್ಲಿ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಅದು ಒಂದೇ ಅಲ್ಲದೆ ಅನೇಕ ರೀತಿಯಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳ ಭಂಡಾರನೇ ಇರ್ತಕ್ಕಂಥದ್ದು ಒಂದು ಸ್ವಾಹ ಸ್ಟೋರಲ್ಲಿದೆ. ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಸ್ವಾಹ ಸ್ಟೋರ್ದ ವೆಬ್ಸೈಟ್ ಅಡ್ರೆಸ್ ಇದೆ, ಕ್ಲಿಕ್ ಮಾಡಿ ಸೀದಾ ನಿಮ್ಮ ಮನೆಗೆ ಬರ್ತಕ್ಕಂಥದ್ದು ಬರುತ್ತೆ. ಸ್ನೇಹಿತರೆ, ಶುಕ್ರವಾರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥದ್ದು. ಮುಖ್ಯವಾಗಿ ಹಣಕಾಸು ಲಕ್ಷ್ಮಿ ನೆಲೆಯನ್ನು ತಗೋಬೇಕು. ಅಂದರೆ ಲಕ್ಷ್ಮಿ ಯಾವಾಗ ನೆಲೆ ನಿಲ್ತಾಳೆ, ಯಾವ ವಸ್ತುಗಳಿಂದ ಲಕ್ಷ್ಮಿ ನೆಲೆಯನ್ನು ನಿಲ್ತಕ್ಕಂಥದ್ದು ಸಾಧ್ಯತೆ, ಅಟ್ರಾಕ್ಷನ್ ಆಗ್ತಕ್ಕಂಥದ್ದು ಇರ್ತದೆ. ಇವೆರಡು ವಸ್ತುಗಳನ್ನು ನಾವು ಹಣ ಇಡ್ತಕ್ಕಂಥ ಸ್ಥಳದಲ್ಲಿಡೋದ್ರಿಂದ ಧನ ವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಜಸ್ಟ್ ಒಂದು ವೃದ್ಧಿ, ನಾನು ಕೋಟಿ ಬರುತ್ತೆ ಅಂತ ಹೇಳಲಿಕ್ಕಿಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೋಡೋಣ, ಇದು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಹಾಗೆ ದ್ವಾದಶ ರಾಶಿಗಳ ಫಲಾನುಫಲಗಳು ಈ ದಿನ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡೋಣ. ಪಂಚಮಿ ತಿಥಿ 9:58 ಇದ್ದು ತದನಂತರ ಷಷ್ಠಿ ತಿಥಿ ಪ್ರಾರಂಭ ಆಗ್ತದೆ. ಕೃಷ್ಣ ಪಕ್ಷ, ವ್ಯಾಗತ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಶುಕ್ರ ನಕ್ಷತ್ರದಲ್ಲಿ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:45 ಮಧ್ಯಾಹ್ನ 12:16. yamaganda ಕಾಲ ಮಧ್ಯಾಹ್ನ 3:19 4:51. ಹಾಗೆ ಗುಳಿಕ ಕಾಲ ಬೆಳಗ್ಗೆ 7:42 9:13. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 8:33 9:23. ಹಾಗೆ ಕಂಟಕ ಮೃತ್ಯುದೋಷ ಮಧ್ಯಾಹ್ನ 1:31 2:21. ಸ್ನೇಹಿತರೆ, ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶುಕ್ರ ನಕ್ಷತ್ರ. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯವರಿಗೆ ಖಂಡಿತ ಶುಭ ಫಲ ಪ್ರಾಪ್ತಿ, ವಾಹನ ಖರೀದಿ ಯೋಗದ ಲಭ್ಯತೆ ಇರತಕ್ಕಂಥದ್ದು, ಕಂಕಣ ಭಾಗ್ಯದ ಲಭ್ಯತೆ, ವ್ಯಾಪಾರಸ್ಥರಿಗೂ ಶುಭ ಫಲ, ವಿದ್ಯಾರ್ಥಿಗಳಿಗೂ ಶುಭ ಫಲ ಪ್ರಾಪ್ತಿ ಇರತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಮೃಷ್ಟಾನ್ನ ಭೋಜನವನ್ನು ಹಾಗೆ ಒಂದು ಹೊಸ ವಸ್ತ್ರಗಳನ್ನು ಖರೀದಿ ಮಾಡ್ತಕ್ಕಂಥದ್ದು ಸಹಿತವಾಗಿ ಒಟ್ಟಾರೆಯಾಗಿ ಶುಭ ಫಲಪ್ರಾಪ್ತಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ಕೂಡ ದುರ್ಗಾರಾಧನೆ ಇನ್ನಷ್ಟು ಶುಭ ಫಲಪ್ರಾಪ್ತಿಯಾಗುತ್ತೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ತುಂಬ ಆ್ಯಕ್ಟಿವ್ನೆಸ್, ಒಂದು ಗ್ಲೋಯಿಂಗನ್ನು ಕಾಪಾಡಿಕೊಳ್ಳಿ, ಇನ್ನಷ್ಟು ಶುಭವಾಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಕ್ರಿಯೇಟಿವ್ ಆಗಿರ್ತಕ್ಕಂಥ ವಿಚಾರಗಳು ಯಶಸ್ಸನ್ನು ತಂದುಕೊಡುತ್ತೆ. ಹಾಗೆ ತಾವು ಈ ದಿನ ತುಂಬ ವಿಚಾರಗಳನ್ನು ಅಂದರೆ ಎಲಸ್ಟೈಸ್ ಮಾಡಲಿಕ್ಕೆ ಹೋಗಬೇಡಿ, ಮೆಲಗಿ ವಾದ ವಿವಾದಗಳನ್ನು ತಪ್ಪಿಸಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಶುಭವಾದರೂ ಸಹಿತ ಈ ವಾದ ವಿವಾದಗಳಲ್ಲಿ ತೊಡಗ್ತಕ್ಕಂಥದ್ದು ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ಇದು ಆರೋಗ್ಯದಲ್ಲಿ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆ ತರತಕ್ಕಂಥ ಸಾಧ್ಯತೆ ಬರ್ತದೆ. ಕೆಲವೊಂದು ವಿಚಾರಗಳಲ್ಲಿ ತಮ್ಮ ಒಂದು ಶಕ್ತಿಯ ಅಂದರೆ ತಮ್ಮ ತೋಳುಬಲದಿಂದ ಗೆಲ್ತೀರಿ. ಆದರೂ ಸಹಿತ ಮನಸ್ಥಿತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭ ಫಲಪ್ರಾಪ್ತಿ ಇಲ್ಲ. ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ವ್ಯವಸಾಯಸ್ಥರಿಗೂ ಕೂಡ ಸ್ವಲ್ಪ ನಷ್ಟವನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭ ಫಲ ಪ್ರಾಪ್ತಿ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆಯನ್ನು ಇರೋದಿಲ್ಲ. ಸ್ವಲ್ಪ ಸಾಧ್ಯವಾದಷ್ಟು ನೀವು ಕ್ಷೀರಾಭಿಷೇಕವನ್ನು ದುರ್ಗಾದೇವಿಗೆ ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಖಂಡಿತ ಶುಭ ಫಲಪ್ರಾಪ್ತಿ, ಲಾಭವನ್ನು ನೋಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಮೆಲಗಿ ಈ ದಿನ ಭಾಳ ವಿಶೇಷತೆಯನ್ನು ನೋಡಿದಾಗ ಧನಾಧಿಪತಿಯಾಗಿರ್ತಕ್ಕಂಥದ್ದು ಲಾಭಸ್ಥಾನದಲ್ಲಿದ್ದಾನೆ ಶುಕ್ರ. ಧನಸ್ಥಾನದಲ್ಲಿ ಕುಟುಂಬಕ್ಕೆ ಹೆಚ್ಚಿನ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮೆಲಗಿ ಒಂದು ಕ್ರಿಯೇಟಿವ್ ಮಾತುಕತೆಗಳು ಆಗ್ತಕ್ಕಂಥದ್ದು, ಬಾಂಧವ್ಯತೆ ಜಾಸ್ತಿ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಈ ದಿನ ತೋರಿಸ್ತದೆ. ಸಾಧ್ಯವಾದ ನೀವು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಹೊಸತನ ಈ ದಿನ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಶುಭವಾಗಲಿ. ಹಾಗೆ ಕಟಕ ರಾಶಿಯವರಿಗೆ ಲಾಭಾಧಿಪತಿ ಲಗ್ನದಲ್ಲಿದ್ದಾನೆ, ಚತುರ್ಥಾಧಿಪತಿ ಲಗ್ನದಲ್ಲಿದ್ದಾನೆ, ಹೆಸರು ಕೀರ್ತಿ ಪ್ರತಿಷ್ಠೆ ಚಂದ್ರ ದಶಮ ಸ್ಥಾನದಲ್ಲಿ, ರಾಜಕೀಯವಾಗಿರ್ತಕ್ಕಂಥ ಫಲಲಭ್ಯತೆ. ಮೆಲಗಿ ಮನೆಯಲ್ಲಿ ನಿಮ್ಮನ್ನು ಒಂದು ಸ್ಥಾನದಲ್ಲಿ ಇಟ್ಟು ನೋಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ.
ತಾವು ಈ ದಿನ ತಮ್ಮ ಸಹೋದರಿಗೋಸ್ಕರ ಉತ್ತಮ ಉಡುಗೊರೆಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳು ಕೂಡ ಶುಭ ಫಲಪ್ರಾಪ್ತಿ. ರಾಜಕೀಯವಾಗಿ ನಿಮ್ಮ ಹಸ್ತಕ್ಷೇಪ ಇರ್ತಕ್ಕಂಥದ್ದು ಈ ದಿನ ಕಟಕ ರಾಶಿಯವರಿಗೆ ತೋರಿಸ್ತದೆ. ವಾಹನ ಚಾಲಕರಿಗೂ ಶುಭತ್ವ ಇರ್ತಕ್ಕಂಥದ್ದು. ಒಂದು ಯೂಶಲಿ ಒಂದು ಗ್ಲೋರಿಯಸ್ ಡೇ ಕೂಡ ಈ ಕಟಕ ರಾಶಿಯವರಿಗಿದೆ. ಶುಭವಾಗಲಿ ಕೂಡ. ಹಾಗೆ ಸಿಂಹರಾಶಿಯವರ ಫಲಾಫಲ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಪ್ರಯಾಣಗಳು ಸ್ವಲ್ಪ ಧಾರ್ಮಿಕ ಚಿಂತನೆಗಳಲ್ಲಿ ಒಲವು ಕಡಿಮೆ ಇರತಕ್ಕಂಥದ್ದು ಇರುತ್ತೆ. ಆದರೆ ಎಲ್ಲರಿಗೂ ಒಂದೇ ಥರದ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಈ ದಿನ ತೋರಿಸ್ತದೆ. ಎಲ್ಲರಿಗೂ ಒಂದೇ ಥರದ ನ್ಯಾಯ, ಸ್ವತಃ ತಮ್ಮ ಖರ್ಚುಗಳಿಂದ ಅವರನ್ನು ನೋಡ್ಕೊಳ್ತಕ್ಕಂಥದ್ದು ಸಾಧ್ಯತೆ ಬರುತ್ತೆ. ಸಿಂಹರಾಶಿಯವರು ತನ್ನ ನೆರೆಹೊರೆಯವರನ್ನು ತನ್ನಂತೆ ಪ್ರೀತಿಸ್ತಕ್ಕಂಥ ಒಲವು ಈ ದಿನ ಜಾಸ್ತಿ ಆಗ್ತದೆ. ಅವರಿಗೋಸ್ಕರ ಖರ್ಚುಗಳು ಜಾಸ್ತಿ ಬರ್ತದೆ. ಸಹೋದರಿಗಳಿಗೋಸ್ಕರ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತದೆ. ನಷ್ಟದ ದಿನವಾದರೂ ಸಹಿತ ಒಂದು ಆತ್ಮತೃಪ್ತಿ ಇರತಕ್ಕಂಥ ದಿನ. ಖಂಡಿತ ಈ ದಿನ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಒಳ್ಳೆಯದಾಗಲಿ. ಹಾಗೆ ಕನ್ಯಾ ರಾಶಿಯವ್ರಿಗೆ ಖಂಡಿತ ಲಾಭವನ್ನು ನೋಡ್ತಕ್ಕಂಥದ್ದಿದೆ. ಕಂಕಣ ಭಾಗ್ಯ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮದ ಒಂದು ಹೊಳೆ ಇರತಕ್ಕಂಥದ್ದು ಸಾಧ್ಯತೆ ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು. ಒಂದು ಆಸೆನ ಲಿಮಿಟಲ್ಲಿ ಇಟ್ಕೊಂಡು ಹೋಗಿ ಖಂಡಿತವಾಗಿ ಶುಭ ಇರ್ತಕ್ಕಂಥ ದಿನ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೂ ಸಹಿತವಾಗಿ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಹೊಸತನ ಕಾಣ್ತಕ್ಕಂಥದ್ದು ಜಾಸ್ತಿ ಇದೆ. ಲಾಭದ ಉದ್ದೇಶ ಕೊರತೆ ಅಂದರೆ ಕೊರತೆಗಳು ನಿವಾರಣೆ ಆಗ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿದೆ. ಹಾಗೆ ತುಲಾರಾಶಿಯವರಿಗೆ ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ತಾವು ಪಟ್ಟಿರ್ತಕ್ಕಂಥ ಕಷ್ಟ ಇವತ್ತಿಗೆ ಒಂದಷ್ಟು ಶುಭ ಫಲ ಪ್ರಾಪ್ತಿ ಕೊಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ತುಲಾರಾಶಿ ದಾಂಪತ್ಯದಲ್ಲೂ ಸಹಿತ ಸಣ್ಣ ಪುಟ್ಟ ವಿರಸಗಳ ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲೂ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಮೆಲಗಿ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ತೊಗರಿ ಬೇಳೆಯನ್ನು ದಾನ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ. vrischika ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತವಾಗಿ vrischika ರಾಶಿಯವರಿಗೆ ಸಪ್ತಮಾಧಿಪತಿ ನವಮದಲ್ಲಿದ್ದಾನೆ. ಒಂದು ರೀತಿಯಾಗಿ ರಾಜಯೋಗದ ಕಾಲದ ಜೊತೆ ನಿಮಗೆ ಕಂಕಣ ಭಾಗ್ಯ ಲಭ್ಯತೆ, ವ್ಯಾಪಾರದಲ್ಲಿ ಒಂದು ಹೊಸತನವನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ. ಸ್ವಲ್ಪ ಸೋಂಬೇರಿತನ ಕಡಿಮೆ ಮಾಡಿ ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಒಂದು ಹೊಸ ವ್ಯಾಪಾರದಲ್ಲಿ ಚಿಂತನೆಗಳನ್ನು ಡಿಸ್ಕಷನ್ಸ್ ಮಾಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಮೆಲಗಿ ಪ್ರಯಾಣಗಳು, ಧಾರ್ಮಿಕವಾಗಿರ್ತಕ್ಕಂಥ ಪ್ರಯಾಣಗಳನ್ನು ಮಾಡ್ತಕ್ಕಂಥದ್ದು, ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಈ ದಿನ ನಿಮಗೆ ತೋರಿಸ್ತಾ ಇದೆ. ಶುಭವಾಗಲಿ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರಿಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದು ಇರುತ್ತೆ.
ಸಂಗಾತಿಯಿಂದ ಲಾಭ ಬರ್ತದೆ. ಆದರೆ ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೊಳ್ಳಿ, ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಳ್ತಕ್ಕಂಥದ್ದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಬಾಸ್ ಜೊತೆ ಕಿರಿಕಿರಿಗಳನ್ನು ಮಾಡ್ಕೊಳ್ಬೇಡಿ, ಅದ್ರ ಜೊತೆ ಸಹಪಾಠಿಗಳ ಜೊತೆ ಕಿರಿಕಿರಿಗಳನ್ನು ಮಾಡ್ಕೋಬೇಡಿ. ಸಾಧ್ಯವಾದರೆ ಸಕ್ಕರೆಯನ್ನು ಇರುವೆ ಗುಡಿಗೆ ಈ ದಿನ ಹಾಕಿ ಮುಂದಿನ ಕೆಲಸಗಳನ್ನು ಮಾಡಿಕೊಳ್ಳಿ. ಯಥೇಚ್ಛವಾಗಿ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಯಾರ್ಯಾರು ವಿದ್ಯಾರ್ಥಿಗಳಿದ್ದಿರೋ ಸರಸ್ವತಿಯ ಮಂತ್ರಗಳನ್ನು ಚಾಂಟ್ ಮಾಡಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರಿಗೆ ಹೊಸತನವನ್ನು ಕಾಣಿಸ್ತಕ್ಕಂಥದ್ದಿದೆ. ರಾಜಯೋಗದ ಕಾಲ ಕೂಡ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಹೊಸ ಸ್ನೇಹಿತರು, ಹಾಗೆ ದಾಂಪತ್ಯದಲ್ಲಿ ಒಂದು ಒಡಂಬಡತೆ, ಪ್ರೀತಿಸೋದನ್ನು ಒಂದು ಒರೆಸ್ತಕ್ಕಂಥ ಕಾಲ, ಖಂಡಿತವಾಗಿ ಶುಭ ಫಲಪ್ರಾಪ್ತಿ ಇದೆ. ಹಾಗೆ ವಿದ್ಯಾರ್ಥಿಗಳಿಗೆ ಎಲ್ಲ ವರ್ಗದವರೆಗೂ ಕೂಡ ಒಳ್ಳೆಯದಿದೆ. ಕುಂಭರಾಶಿಯವರಿಗೆ ಆರೋಗ್ಯದ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಮನೆಯವರೇ ಕೆಲವೊಂದು ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರುತ್ತೆ. ಸಂಗಾತಿ ಸ್ವಲ್ಪ ಶತ್ರುಭಾವದಿಂದ ನಿಮ್ಮನ್ನು ನೋಡ್ಬೋದು. ಆದರೆ ಕೆಲಸದಲ್ಲಿ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರುತ್ತೆ. ಏನೇ ಕೆಲಸವನ್ನು ಮಾಡಿದ್ರೆ ಕ್ರಿಯೇಟಿವ್ ಆಗಿ ಮಾಡ್ತೀರಿ. 4 ಮತ್ತು 9ರ ಅಧಿಪತಿ ಯೋಗಾಧಿಪತಿ ಕೂಡ ನಿಮಗೆ ಒಂದು ಕ್ರಿಯೇಷನ್ಸನ್ನು ಕೊಡ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಒಂದು ಬದಲಾವಣೆಯನ್ನು ತರ್ತಕ್ಕಂಥ ಸಾಧ್ಯತೆಯನ್ನು ತೋರಿಸ್ತದೆ. ಅಫ್ಕೋರ್ಸ್ ಸ್ವಲ್ಪ ಹಿನ್ನಡೆ ಕೆಲವೊಂದು ವಿಚಾರದಲ್ಲಿರ್ತಕ್ಕಂಥದ್ದಿದೆ. ಆದರೆ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭವಾಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯು ಹಣಕಾಸಿನ ವ್ಯವಸ್ಥೆ ಸರಿಯಾಗಿ ಇಟ್ಕೊಳ್ಳಿ. ಮೆಲಗಿ ಸ್ನೇಹಿತರಿಗೆ ನಂಬಬೇಕೋ ಈ ದಿನ ಬೇಡವೋ ಅಂತಕ್ಕಂಥ ವಿಚಾರಗಳನ್ನು ತಲೆಗೆ ಸರಿಗಿಟ್ಕೊಳ್ಳಿ. ಮೆಲಗಿ ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ the best day ಕೂಡ. ತುಂಬ ಕ್ರಿಯೇಷನ್ಸ್ ಇರ್ತಕ್ಕಂಥ ಇರುತ್ತೆ. ಹೊಸ ಹೊಸ ಒಂದು ಆ್ಯಕ್ಟಿಂಗ್ ಮೋಡನ್ನು ತೋರಿಸ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ತುಂಬ ಕ್ರಿಯೇಟಿವ್ ಇರ್ತಕ್ಕಂಥದ್ದು, ಸ್ಪೋರ್ಟಿವ್ನೆಸ್ ಜಾಸ್ತಿ ಇದೆ. ವಿದ್ಯಾರ್ಥಿಗಳಿಗೆ ಕೂಡ ಶುಭ ಫಲ ಪ್ರಾಪ್ತಿಯಾಗ್ತದೆ. ವ್ಯಾಪಾರಸ್ಥರಿಗೆ ಈ ಬಂಡವಾಳವಿಲ್ಲದ ಜಸ್ಟ್ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಖಂಡಿತವಾಗಿ ಶುಭ ಫಲ ಕೊಡ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮನೆಯಲ್ಲಿ ಲಕ್ಷ್ಮಿಯ ಕಟಾಕ್ಷ, ಹಾಗೆ ನೀವು ಹಣವನ್ನು ವೃದ್ಧಿ ಮಾಡಬೇಕು. ಯಾವಾಗಲೂ ನಮ್ಮ ಮನೆ ಹಣ ಖರ್ಚಾಗ್ತಿದೆ ಗುರುಗಳೇ ಅಂತಕ್ಕಂಥವ್ರು ಕೇವಲ ಎರಡು ವಸ್ತುಗಳನ್ನು ನೀವು ಹಣ ಇಡ್ತಕ್ಕಂಥ ಸ್ಥಳದಲ್ಲಿ ಇಡಿ. ಅರಿಶಿಣದ ಕೊಂಬು ಆ ಬಟ್ಟೆಯಲ್ಲಿ ಕಟ್ಟಿರ್ತಕ್ಕಂಥದ್ದು 5 3 ಈ ರೀತಿ ಇಡಿ. ಹಾಗೆ ದಾಲ್ಚಿನ್ನಿ, ದಾಲ್ಚಿನ್ನಿ ಅಂದರೆ ನಿಮ್ಗೆ ಅರ್ಥ ಆಗಿರ್ಬೇಕು, ದಾಲ್ಚಿನ್ನಿ ಅಂದರೆ ಚಕ್ಕೆ, ಇವೆರಡನ್ನ ಸೇರಿಸಿ ಕಟ್ಟಿ ಅಥವಾ ಸಪ್ರೇಟಾಗಾದರೂ ಇಡಬಹುದು. ಎರಡನ್ನೂ ಕೂಡ ಇಟ್ಟಾಗ ಆ ಲಕ್ಷ್ಮಿಯ ಭಾವನೆ ಅಂದರೆ ಕಟಾಕ್ಷ ಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ. ಹಣ ಖರ್ಚಾಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ, ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಧನದ ಒಂದು ಸಮಸ್ಯೆ ಅಂದರೆ ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಆಕರ್ಷಿತವಾಗಿ ಬಡತನ ನಿರ್ಮೂಲ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.